ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯನ್ನ ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕವಿತೆಯ ಶೀರ್ಷಿಕೆ ಹಚ್ಚು ಬಾ ಹಣತೆ ದುಡಿಮೆ ತೈಲವೆರೆ ಜತನಿಸಿ ಅನ್ನುವ ಕವಿತೆ. ಹಚ್ಚು ಬಾ ಹಣತೆ ದುಡಿಮೆ ತೈಲವೆರೆ ಜತನಿಸಿ, ಮೆಚ್ಚುವಂತೆ ಜಗವೇ ಶಾಂತಿ ಸಹನೆಯ ಗೆಲ್ಲಿಸಿ, ಸಚ್ಚಾರಿತ್ರ್ಯ ಸಂಪುಟವ ತೆರೆ ಐಕ್ಯತೆ ಮೊಳಗಿಸಿ. ಹಚ್ಚು ಬಾ ಹಣತೆ ದುಡಿಮೆ ತೈಲವೇರೆ ಜತನಿಸಿ, ಮೆಚ್ಚುವಂತೆ ಜಗವೇ ಶಾಂತಿ ಸಹನೆ ಗೆಲ್ಲಿಸಿ, ಸಚ್ಚಾರಿತ್ರ್ಯ ಸಂಪುಟವ ತೆರೆ ಐಕ್ಯ ಐಕ್ಯತೆ ಮೊಳಗಿಸಿ. ಭವ್ಯ ಸಂಸ್ಕೃತಿ ತವರು ಹಿರಿಮೆ ಧ್ವಜ ಹಾರಿಸಿ, ಸವ್ಯ ಸಾಚಿ ಹಾಗೂ ಅಸಹಾಯಕರ ಉದ್ಧರಿಸಿ, ನವ್ಯತೆ ನವೋಲ್ಲಾಸ ನವಬೀ ನವಭಾವಗೀತೆ ಕೇಳಿಸಿ. ಭವ್ಯ ಸಂಸ್ಕೃತಿ ತವರು ಹಿರಿಮೆ ಧ್ವಜ ಹಾರಿಸಿ, ಸವ್ಯ ಸಾಚಿ ಹಾಗೂ ಅಸಹಾಯಕರ ಉದ್ಧರಿಸಿ, ನವ್ಯತೆ ನವೋಲ್ಲಾಸ ನವಭಾವಗೀತೆ ಕೇಳಿಸಿ. ಹಚ್ಚು ಬಾ ಹಣತೆ ದುಡಿಮೆ ತೈಲವೆರೆ ಜತನಿಸಿ, ಮೆಚ್ಚುವಂತೆ ಜಗವೇ ಶಾಂತಿ ಸಹನೆ ಗೆಲ್ಲಿಸಿ, ಸಚ್ಚಾರಿತ್ರ್ಯ ಸಂಪುಟವ ತೆರೆ ಐಕ್ಯತೆ ಮೊಳಗಿಸಿ. ಭೇದ ಭಾವ ನುಸುಳದಂತೆ ಬಂಧವನೆ ಬಿಗಿಸಿ, ನಾದಮಯವಾಗಲಿಳೆ ಸುಸ್ವರವೇ ಅನುರಣಿಸಿ, ಬದಲಾವಣೆ ನಿನ್ನಿಂದಲೇ ಶಕ್ತಿ ಸಾಹಸ ಮೆರೆಸಿ. ಭೇದ ಭಾವ ನುಸುಳದಂತೆ ಬಂಧವನೆ ಬಿಗಿಸಿ, ನಾದಮಯವಾಗಲಿಳೆ ಸುಸ್ವರವೇ ಅನುರಣಿಸಿ, ಬದಲಾವಣೆ ನಿನ್ನಿಂದಲೇ ಶಕ್ತಿ ಸಾಹಸ ಮೆರೆಸಿ, ಶಕ್ತಿ ಸಾಹಸ ಮೆರೆಸಿ. ಹಚ್ಚು ಬಾ ಹಣತೆ ದುಡಿಮೆ ತೈಲವೆರೆ ಜತನಿಸಿ, ಮೆಚ್ಚುವಂತೆ ಜಗವೇ ಶಾಂತಿ ಸಹನೆ ಗೆಲ್ಲಿಸಿ, ಸಚ್ಚಾರಿತ್ಯ ಸಂಪುಟವ ತೆರೆ ಐಕ್ಯತೆ ಮೊಳಗಿಸಿ. ಕೊಟ್ಟಿದೆ ಧರೆ ಎಲ್ಲವ ತೃಪ್ತ ಭಾವ ಸಂಭ್ರಮಿಸಿ, ಕೊಟ್ಟ ಕೈಲಿ ಬೇಡದಿರು ಸಮೃದ್ಧಿ ಮಂತ್ರ ಜಪಿಸಿ, ತೊಟ್ಟ ಪಣ ಮರೆಯದೆ ಅನುಗಾಲಗಮಿಸಿ. ಕೊಟ್ಟಿದೇ ಧರೆ ಎಲ್ಲವ ತೃಪ್ತ ಭಾವ ಸಂಭ್ರಮಿಸಿ, ಕೊಟ್ಟ ಕೈಲಿ ಬೇಡದಿರು ಸಮೃದ್ಧಿ ಮಂತ್ರ ಜಪಿಸಿ, ತೊಟ್ಟ ಪಣ ಮರೆಯದೆ ಅನುಗಾಲಗಮಿಸಿ ಅನುಗಾಲಗಮಿಸಿ. ಹಚ್ಚು ಬಾ ಹಣತೆ ದುಡಿಮೆ ತೈಲವೆರೆ ಜತನಿಸಿ, ಮೆಚ್ಚುವಂತೆ ಜಗವೇ ಶಾಂತಿ ಸಹನ ಗೆಲ್ಲಿಸಿ, ಸಚ್ಚಾರಿತ್ರ್ಯ ಸಂಪುಟವ ತೆರೆ ಐಕ್ಯತೆ ಮೊಳಗಿಸಿ, ಐಕ್ಯತೆ ಮೊಳಗಿಸಿ. ಸುಪುತ್ರ ರತ್ನ ರತ್ನ ನೆನಿಸು ಗುಣಧರ್ಮವ ರಕ್ಷಿಸಿ, ವಿಪುಲವಾಗಲಿ ಸಂಸ್ಕೃತಿ ಸಂಸ್ಕಾರ ಗೌರವಿಸಿ, ತಪವಾಗಲಿನ್ನು ಒಳಿತು ಅಧರ್ಮವನೇ ಅಳಿಸಿ. ಸುಪುತ್ರ ರತ್ನ ನೆನಿಸು ಗುಣಧರ್ಮವ ರಕ್ಷಿಸಿ, ವಿಪುಲವಾಗಲಿ ಸಂಸ್ಕೃತಿ ಸಂಸ್ಕಾರ ಗೌರವಿಸಿ, ತಪವಾಗಲಿನ್ನು ಒಲ ಒಳಿತು ಅಧರ್ಮವನೇ ಅಳಿಸಿ. ಹಚ್ಚು ಬಾ ಹಣತೆ ದುಡಿಮೆ ತೈಲವೇರೆ ಜತನಿಸಿ, ಮೆಚ್ಚುವಂತೆ ಜಗವೇ ಶಾಂತಿ ಸಹನೆ ಗೆಲ್ಲಿಸಿ, ಸಚ್ಚಾರಿತ್ರ್ಯ ಸಂಪುಟವ ತೆರೆ ಐಕ್ಯತೆ ಮೊಳಗಿಸಿ. ನಮಸ್ಕಾರ.